ನಟೋರಿಯಸ್ ರೌಡಿ ಅಂತಾನೆ ಪ್ರಶಾಂತನ್ನ ಇಟ್ಕೊಂಡ್ಬಿಟ್ಟು ಮಾಡ್ತಾ ಇದ್ದಾನೆ. ಹೆಣ್ಮಕ್ಳು ಬೇಸ್ ಚಪ್ಪಲಿ ಏಟ್ ಬಡ್ದಿದ್ರು. ಅವನ ಅವತಾರ ನೋಡ್ಬೇಕಾಯ್ತು, ಹಿಂಗೆ ಆಗಿಬಿಟ್ಟಿದ್ದ ಅವನು. ಪೊಲೀಸರಿಗೂ ಕೂಡ ಬಿಟ್ಟಿಲ್ಲ. ಈತ ಬ್ಲಾಕ್ ಮೇಲ್ ರೌಡಿ ಶೀಟರ್ ಅಂತೇಳಿ. ಈ ಪವರ್ ಟಿವಿ ರಾಕೇಶ್ ಶೆಟ್ಟಿ ಏನು ಇದ್ದಾನೆ, ಒಬ್ಬ ದೊಡ್ಡ ಫ್ರಾಡ್. ವಾಸ್ತವ ಸತ್ಯಕ್ಕೂ ಈ ಪವರ್ ಟಿವಿ ರಾಕೇಶನ ಗೊಗರೆ ಕತೆಯಾಯಿತು. ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಬಂಧುಗಳೇ, ಒಂದು ಎಕ್ಸ್ಕ್ಲೂಸಿವ್ ಸುದ್ದಿಯೊಂದಿಗೆ, ಒಂದು ಬ್ರೇಕಿಂಗ್ ಸುದ್ದಿಯೊಂದಿಗೆ ಒಂದು ವಿಶೇಷವಾದಂತಹ ಪ್ರಕರಣವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಹಾಡನ್ನ ಹೇಳೋದ್ರ ಮುಖಾಂತರವಾಗಿ ಈ ಒಂದು ಪ್ರಕರಣವನ್ನ ಹೇಳ್ತಾ ಹೋಗ್ತೇನೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಬಹಳ ಇಂಪಾರ್ಟೆಂಟ್ ವಿಷಯ, ಒಂದು ಬ್ರೇಕಿಂಗ್ ಸುದ್ದಿನೇ ಅಂತಾನೆ ಹೇಳ್ಬೋದು. ಒಂದು ಹಾಡಿನ ಮುಖಾಂತರ ಇದನ್ನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಹಾಳಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಹಾಳಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ವಾಸ್ತವ ಸತ್ಯಕ್ಕೂ ಈ ರಾಕೇಶನ ಗೊಗರೆವ ಕತೆಯಾಯಿತು. ವಾಸ್ತವ ಸತ್ಯಕ್ಕೂ ಈ ಪವರ್ ಟಿವಿ ರಾಕೇಶನ ಗೊಗರೆವ ಕತೆಯಾಯಿತು. ಈ ಸ್ಯಾಟಲೈಟ್ ಮಾಧ್ಯಮಗಳಿಗೆ ಪ್ರಜೆಗಳೇ ಬುದ್ಧಿ ಹೇಳುವ ವ್ಯಥೆಯಾಯಿತು. ಈ ಸ್ಯಾಟಲೈಟ್ ಮಾಧ್ಯಮಗಳಿಗೆ ಪ್ರಜೆಗಳೇ ಬುದ್ಧಿ ಹೇಳುವ ವ್ಯಥೆಯಾಯಿತು. ಭಾರತಾಂಬೆಯೇ ನೀ ಕಂಡ ಕನಸೆಲ್ಲ ಮಣ್ಣಲ್ಲಿ ಮಣ್ಣಾಯ್ತು. ಭಾರತಾಂಬೆಯೇ ನೀ ಕಂಡ ಕನಸೆಲ್ಲ ಮಣ್ಣಲ್ಲಿ ಮಣ್ಣಾಯ್ತು. ಬಂಧುಗಳೇ ನಮಸ್ಕಾರ. ಇವತ್ತು ಏನು ಅಂತಂದ್ರೆ, ಈ ಪಬ್ಲಿಕ್ ಟಿವಿ ರಂಗಣ್ಣ ಅಂತಕ್ಕಂಥವ್ರು ಎಲ್ಲಿದ್ದಾರೆ, ಎಲ್ಲಿ ಕಾಣೆಯಾಗಿದ್ದಾರೆ ಗೊತ್ತಾಗ್ತಾ ಇಲ್ಲ. ರಾಷ್ಟ್ರವಾದಿ ಪತ್ರಕರ್ತರಾಗಿರ್ತಕ್ಕಂತಹ ಅಜಿತ್ ಹನುಮಕ್ಕನವರು ಕೂಡ ಎಲ್ಲಿ ಕಾಣೆಯಾಗಿದ್ದಾರೆ ಗೊತ್ತಾಗ್ತಾ ಇಲ್ಲ. ಟಿವಿ ನೈನ್ ರಂಗನಾಥ್ ಭಾರದ್ವಾಜ್ ಅವರು ಎಲ್ಲಿ ಹೋಗಿದ್ದಾರೆ ಗೊತ್ತಾಗ್ತಾ ಇಲ್ಲ. ಮತ್ತು ನ್ಯೂಸ್ ಫಸ್ಟ್ ನ ರವಿಕುಮಾರ್ ಅವರು ಎಲ್ಲಿ ಹೋಗಿದ್ದಾರೆ ಗೊತ್ತಾಗ್ತಾ ಇಲ್ಲ. ನ್ಯೂಸ್ ಏಟೀನ್ ನ ಹರೀಶ್ ಹರೀಶ್ ಪ್ರಸಾದ್ ಅವರು ಕೂಡ ಎಲ್ಲಿ ಹೋಗಿದ್ದಾರೆ ಗೊತ್ತಾಗ್ತಾ ಇಲ್ಲ. ರಿಪಬ್ಲಿಕ್ ಕನ್ನಡದ ಹೆಡ್ ಮಾಸ್ಟರ್ ಆಗಿರ್ತಕ್ಕಂತಹ ಶೋಭಾ ಮಳ್ಳವಳ್ಳಿಗೂ ಅವರು ಕೂಡ ಎಲ್ಲಿ ಹೋಗಿದ್ದಾರೆ ಗೊತ್ತಾಗ್ತಾ ಇಲ್ಲ. ಇನ್ನು ಗ್ಯಾರಂಟಿ ನ್ಯೂಸ್ ನ ರಾಧಕ್ಕ ಕೂಡ ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಗೊತ್ತಾಗ್ತಾ ಇಲ್ಲ. ಯಾಕೆ ಕಾರಣ ಏನಂತಂದ್ರೆ ನೋಡಿ, ಒಂದು ಹಿರಿಯ I P S ಅಧಿಕಾರಿಯಾಗಿರ್ತಕ್ಕಂತಹ ರವಿಕಾಂತೇ ಗೌಡರಿಗೆ ಒಂದು ಇಂಜೆಕ್ಷನ್ ಸೂಟ್ ಅನ್ನ ಒಂದು ನ್ಯಾಯಾಲಯದಿಂದ ಅವರ ಬಗ್ಗೆ ಮಾತನಾಡಬಾರದು ಅಂತೇಳಿ, ಅಂದ್ರೆ ಹಿರಿಯ I P S ಅಧಿಕಾರಿ ಡಾಕ್ಟರ್ ಬಿ ಆರ್ ರವಿಕಾಂತೇಗೌಡ ವಿರುದ್ಧ ಮಾನಹಾನಿಕರ ವಿಷಯಗಳನ್ನು ಪ್ರಸಾರ ಮಾಡದಂತೆ ಒಂದು ತಡೆಯಾಜ್ಞೆಯನ್ನ ನ್ಯಾಯಾಲಯದಿಂದ ತಂದರೂ ಕೂಡ ಗಿನ ಬೇಕು ಅಂತಾನೆ ಅವರ ಮಾನಹಾನಿ ಆಗ್ತಕ್ಕಂತಹ ಕೆಲಸಗಳನ್ನ ಈ ಪವರ್ ಟಿವಿ ರಾಕೇಶ್ ಶೆಟ್ಟಿ ಅಂತಕ್ಕಂಥವನು ಒಬ್ಬ ದೊಡ್ಡ ಫ್ರಾಡ್, ಒಂದು ಸುಳ್ಳು ಫ್ಯಾಕ್ಟ್ರಿ ಅಂತಾನೆ ಹೇಳ್ಬೋದು, ಈತ ಮಾಡ್ತಾ ಹೋಗ್ತಾನೆ. ಇದನ್ನ ಎಲ್ಲಾ ಮಾಧ್ಯಮಗಳು ಹೇಳಬೇಕಾಗಿತ್ತು. ಈ ಪವರ್ ಟಿವಿ ರಾಕೇಶ್ ಶೆಟ್ಟಿಗೆ ಮೂರು ತಿಂಗಳು ಶಿಕ್ಷೆ, ಜೈಲು ಶಿಕ್ಷೆ ವಿಧಿಸಿರ್ತಕ್ಕಂತಹದ್ದು ಈ ಒಂದು ಕೇಸ್ನಲ್ಲಿ. ಈ ಮೂರು ತಿಂಗಳ ಶಿಕ್ಷೆಯನ್ನ ವಿಧಿಸಿರ್ತಕ್ಕಂತಹದ್ದು ಎಲ್ಲರೂ ಕೂಡ ಈಗಿನ ಚರ್ಚೆ ಮಾಡಬೇಕಾಗಿತ್ತು. ಈ ಈ ತರನಾದಂತಹ ಸುಳ್ಳು ಸುದ್ದಿಗಳನ್ನು ಬಿತ್ತರಿಸಿದ್ರೆ ಎಂತಹ ಸ್ಯಾಟಲೈಟ್ ಮಾಧ್ಯಮಗಳಾಗ್ಲಿ, ಎಂತಹ ಮೇನ್ ಸ್ಟ್ರೀಮ್ ಮಾಧ್ಯಮಗಳಾಗ್ಲಿ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದನ್ನ ಹೇಳಬೇಕಾಗಿತ್ತು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳಬೇಕಾಗಿತ್ತು. ಸಮಾನರು ಅಂತಕ್ಕಂಥದ್ದನ್ನ ಪ್ರತಿಪಾದಿಸತಕ್ಕಂತಹ ನೀವುಗಳು ನಮ್ಮಲ್ಲೇ ಮೊದಲು ಬಿಗ್ ಬ್ರೇಕಿಂಗು, ಎಕ್ಸ್ಕ್ಲೂಸಿವ್ ನ್ಯೂಸ್ ಅಂತ ಹೇಳ್ತಕ್ಕಂತಹ ನಿಮಗಳಿಗೆ ಈ ವಿಷಯವನ್ನ ಯಾಕೆ ಹೇಳಿಲ್ಲ? ಅದೇ ಒಂದು ನಟ ಯಾರಾದ್ರೂ ಆಗಿರ್ಬೋದು, ಯಾರಾದ್ರೂ ಜೈಲಿಗೆ ಹೋಗಿದ್ರೆ ಆತನ ಬಗ್ಗೆ ಪುಂಖಾನುಪುಂಖವಾಗಿ ಒಂದು ಸತ್ಯ ವರದಿಯನ್ನೇ ಕೊಡ್ತಾ ಇದ್ರಿ ಅಂತ ಅನ್ಕೊಳ್ಳೋಣ, ಅದನ್ನ ನೀವು ಹೇಳ್ತಾ ಇದ್ರಿ. ಯಾರಾದ್ರೂ ಒಂದು ಡಿ ಕೆ she ಮತ್ತು ರಾಹುಲ್ ಗಾಂಧಿ ಅವರು ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಅವರು ಕೂಡ ಇನ್ನ ಬಿಗ್ ಬ್ರೇಕಿಂಗ್ ಸುದ್ದಿ ಅಂತ ಹೇಳಾಕ್ತೀರಿ. ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವರು ಆ ಏನು ಕೂತ್ಕೊಂಡು ಮಾತಾಡಿದ್ರೆ ಅದು ಕೂಡ ಇನ್ನ ಬಿಗ್ ಬ್ರೇಕಿಂಗ್ ಸುದ್ದಿ ಅಂತ ಹೇಳಿ ಹಾಕ್ತಕ್ಕಂಥದ್ದು. ಇಲ್ಲ, ಇವರು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಬದಲಾವಣೆ ಚೇಂಜ್ ಆಗುತ್ತೆ, ಇವರು ಮುಖ್ಯ ಡಿ ಕೆ she ಮುಖ್ಯಮಂತ್ರಿ ಆಗ್ತಾರೆ, ಇಲ್ಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮುಂದುವರಿತಾರೆ ಅಂತೇಳಿ ಇಂಥವುಗಳನ್ನ ಪ್ರಮುಖ ಸುದ್ದಿ, ಬಿಗ್ ಬ್ರೇಕಿಂಗ್ ಸುದ್ದಿ ಅಂತೇಳಿ ಹಾಕೊಂಡಿರ್ತಕ್ಕಂತಹ ತಾವುಗಳು ತಮಗೆ ವಾಸ್ತವ ಸತ್ಯಾಂಶವನ್ನು ಮತ್ತು ಒಂದು ಜರ್ನಲಿಸ್ಟ್ ಆಗಿರ್ತಕ್ಕಂಥವರು ಒಂದು ಕೆಲವೊಂದು ಮಾನದಂಡಗಳನ್ನ ಇಟ್ಟುಕೊಂಡು ಒಂದು ನೈಜ ವಾಸ್ತವ ಸುದ್ದಿಗಳನ್ನ ಇಲ್ಲಿ ನಡೀತಕ್ಕಂತಹ ಅನ್ಯಾಯದ ವಿರುದ್ಧ ನೀವು ಒಂದು ಪ್ರಸಾರವನ್ನ ಮಾಡಬೇಕಾಗುತ್ತೆ. ಅಂತಹ ಸಮಯದಲ್ಲಿ ಇವತ್ತು ಸ್ಯಾಟಲೈಟ್ ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಇವತ್ತು ತಾವೇ ತಮ್ಮ ಅವನತಿಯನ್ನ ತಂದಿಕೊಟ್ಟಿರು ತಂದಿಟ್ಟಿರುವಂತಹದ್ದು ಮತ್ತು ನೀವೇ ಈ ಸ್ಯಾಟಲೈಟ್ ಮಾಧ್ಯಮಗಳು ಮತ್ತು ಏನು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಏನಂತ ಏನ್ ಕರಿತೀವಿ, ನಾವುಗಳು ಭ್ರಷ್ಟರಾಗಿದ್ದೇವೆ ಅನ್ನುವಂಥದ್ದು ಜನರಿಗೆ ತೋರಿಸಿರ್ತಕ್ಕಂಥದ್ದು ತಾವುಗಳೇ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕೆ ಅಂತಂದ್ರೆ ಒಬ್ಬ ಯಾರು ಅಮೂಲ್ಯ ಗರ್ಭಿಣಿ ಆದ್ರೆ ತೋರಿಸ್ತೀರಿ, ಅಮೂಲ್ಯಗೆ ಗಂಡು ಮಗ ಜನನ ಗರ್ಭಿಣಿ ಆದಳು ಅಂತೇಳಿ ತೋರಿಸ್ತೀರಿ. ಇಂತಹ ವಿಷಯಗಳನ್ನ ಇವೆಲ್ಲ ಬ್ರೇಕಿಂಗ್ ಸುದ್ದಿ ಆಗ್ತವೇನ್ರಿ? ಒಬ್ಬ ಜರ್ನಲಿಸ್ಟ್ ಅಂತಕ್ಕಂಥವ್ರು ಹೇಗಿರ್ಬೇಕು? ಒಂದು ಮಾನ ಒಂದು ಪತ್ರಿಕೋದ್ಯಮದ ಅಥವಾ ಒಂದು ಜರ್ನಲಿಸ್ಟ್ನ ಒಂದು ಮಾನದಂಡಗಳನ್ನ ಇಟ್ಟುಕೊಂಡು ತಾವುಗಳು ಕೆಲಸ ಮಾಡಬೇಕಾಗಿತ್ತು. ಇಂತಹ ಕೆಲಸಗಳನ್ನ ತಾವ್ಯಾರು ಕೂಡ ಮಾಡಲೇ ಇಲ್ಲ.
ಇದನ್ನು ಬೇಕಲ್ಲ.
ರಾಷ್ಟ್ರವಾದಿ ಪತ್ರಕರ್ತರು ಅಜಿತ್ ಹನುಮಕ್ಕನವರು, ಪಬ್ಲಿಕ್ ಟಿವಿ ರಂಗಣ್ಣ ಅವರು, ಯಾಕಂದ್ರೆ ಅವರು ಹಿರಿಯರು, ಹಿರಿಯರಾಗಿರ್ತಕ್ಕಂತಹ ಪಬ್ಲಿಕ್ ಟಿವಿಯ ರಂಗಣ್ಣ ಅವರು ಮತ್ತು ಇನ್ನೊಬ್ರು ಹಿರಿಯರು ಯಾರು ಅಂತಂದ್ರೆ ಟಿವಿ ನೈನ್ನ ಬ ರಂಗನಾಥ್ ಭಾರದ್ವಾಜ್ ಅವರು. ಇವರು ನೀವು ಹಿರಿಯರಾಗಿರ್ತಕ್ಕಂಥವ್ರು, ನೀವುಗಳಾದ್ರೂ ಕೂಡಗಿನ ಒಂದು ಇದನ್ನ ಸುದ್ದಿಯನ್ನ ಬಿತ್ತರಿಸಬೇಕಾಗಿತ್ತು. ನೀವು ಕೂಡ ಇನ್ನ ಬಿತ್ತರಿಸ್ತಕ್ಕಂಥ ಕೆಲಸ ಆಗಲಿಲ್ಲ. ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಿರಲ್ವಾ, ನೀವು ಕೂಡ ಇನ್ನು ಯಾವ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಬೇಡ. ಒಂದು ಪ್ರಜಾವಾಣಿಯಲ್ಲಿ ಒಂದು ವರದಿ ಬಂದದ್ದು ಬಿಟ್ರೆ ಮತ್ತೆ ಬೇರೆ ಎಲ್ಲೂ ಕೂಡ ನಮಗೆ ಕಾಣಿಸ್ಲಿಲ್ಲ. ಹಂಗಾಗಿ ಈ ತರ ಅಂತ ಒಂದು ವಸ್ತುನಿಷ್ಠ ನೈಜ ಸತ್ಯಾಂಶಗಳನ್ನ ನೀವು ಬಿಡ್ತಕ್ಕಂತಹ ಕೆಲಸಗಳನ್ನ ಮಾಡಬೇಕಾಗಿತ್ತು. ಯಾವುದೋ ಒಂದು ಯೂಟ್ಯೂಬರ್ಗಳು, ಆ ಕುಡ್ಲಾರ ಅಂಪೇಜ್ನ ಅಜಯ್ ಅಂಚನ್ ಅಂತಕ್ಕಂಥವ್ರು ಮತ್ತು ಯುನೈಟೆಡ್ ಮೀಡಿಯಾ ಅಭಿಷೇಕ್ ಅಂತಕ್ಕಂಥವ್ರು, ಇವರುಗಳನ್ನ ಇಟ್ಟುಕೊಂಡು, ಯೂಟ್ಯೂಬ್ ಮಾಧ್ಯಮಗಳನ್ನ ಇಟ್ಟುಕೊಂಡು ಅವರು ಸತ್ಯವನ್ನ ಬಿತ್ತರಿಸ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಯೂಟ್ಯೂಬರ್ಗಳಿಗೆ ಇಟ್ಟುಕೊಂಡು ನೀವು ಸುದ್ದಿಯನ್ನ ಪ್ರಸಾರ ಮಾಡ್ತೀರಿ ಅಂತಂದ್ರೆ ಪವರ್ ಟಿವಿ ರಾಕೇಶ್ ಶೆಟ್ಟಿ ಅವರೇ, ಇದು ಎಲ್ಲಿಗೆ ಬಂದು ಹೋಯ್ತು ಈ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಎನ್ನುವಂಥದ್ದು? ಒಂದು ಆಡಿಯೋ ಪ್ರಸಾರ ಆಗುತ್ತೆ ಪವರ್ ಟಿವಿ ರಾಕೇಶ್ ಶೆಟ್ಟರ್ದು, ಏನು ಅಂತಂದ್ರೆ ಅದು ಒಂದು ಮೂರುವರೆ ಲಕ್ಷ, ಮೂರು ಕ ಮೂರು ಮೂರು ಕಾಲು ಲಕ್ಷ ಯಾರು ಕೊಡ್ತಾರೆ ಅವರನ್ನ ಹೀರೋ ಮಾಡ್ತೀವಿ ಅಂತೇಳಿ. ಅಂದ್ರೆ ಸುಳ್ಳು ಸುದ್ದಿಯನ್ನ ಹೇಳೋದಕ್ಕೆ, ಅಂದ್ರೆ ದುಡ್ಡಿಗೋಸ್ಕರಾಗಿನ ಇಂಥ ಚಾನೆಲ್ಗಳನ್ನ ಯಾಕೆ ಇಟ್ಕೋಬೇಕ್ರಿ? ಬೇರೆ ಬಿಸ್ನೆಸ್ ಮಾಡಿ. ಇಲ್ಲ ನಿಮಗೆ ಚಾನಲ್ ನಡ್ಸಕ್ ಆಗೋದಿಲ್ಲ ಅಂತಂದ್ರೆ ಬಂದ್ ಮಾಡ್ಕೊಂಡು ಹೋಗಿ. ಪಾಪ ಶಶಿಧರ್ ಭಟ್ರು ಅಂತೇಳಿ ಹಿರಿಯ ಪತ್ರಕರ್ತರು ಅವರುಗಳೆಲ್ಲ ಈ ಚ ಚಾನಲ್ಗಳನ್ನ ಬಿಟ್ಟೋದ್ರು. ಯಾಕಂತಂದ್ರೆ ಅವ್ರಿಗೆ ನೈಜ ಸತ್ಯಾಂಶವನ್ನ ವರದಿ ಮಾಡಬೇಕು, ನಮಗೆ ಇಲ್ಲಿ ಲಾಭ ಇಲ್ಲ ಅಂತಂದ್ರೆ ಬೇಡ, ಬಟ್ ಆದ್ರೆ ಸುಳ್ಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಲ್ಲ ಅಂತೇಳಿ ಬಿಟ್ಟೋದ್ರು ಅಂತಕ್ಕಂಥವ್ರು ಇದ್ದಾರೆ. ಈಗ ಯಾರು ರಿಪಬ್ ರೆಬಲ್ ಕನ್ನಡದಲ್ಲಿ, ಸಾರಿ ರಿಪಬ್ಲಿಕ್ ಕನ್ನಡ ಅಲ್ಲ, ರೆಬಲ್ ಕನ್ನಡದಲ್ಲಿ ಅಶ್ವತ್ಥಿಗ ಅಂತೇಳಿ ಬುಲೆಟಿನ್ ಇಂದ ಅರ್ಧಕ್ಕೆ ಎದ್ದು ಹೋಗ್ತಾರೆ ಅವರು. ಹೊರಗಡೆ ಬಂದು ರಾತ್ರಿ ಒಂದು ವಿಡಿಯೋ ಮಾಡ್ತಾರೆ, ಅದು ಯೂಟ್ಯೂಬಲ್ಲಿ ಬಿಡ್ತಾರೆ ಅವರು. ನನಗೆ ಸತ್ಯವನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ, ನನಗೆ ಸುಳ್ಳನ್ನು ಹೇಳಿ ಅಂತ ಹೇಳ್ತಾರೆ, ನನಗೆ ಪ್ರೆಷರ್ಗಳಿದೆ, ನಾನು ರೈತರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಆಗಲ್ಲ, ನೀವು ದುಡ್ಡು ಮಾಡಿ ಅಂತೇಳಿ ಹೇಳ್ತಾರೆ, ನೀವು ದುಡ್ಡು ಮಾಡಿ, ದುಡ್ಡನ್ನೇ ಮಾಡಿ, ನೀವು ಎಲ್ಲರೂ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಅಂತೇಳಿ ಅಶ್ವತ್ಥಿಗ ಅವರು ಆ ಬುಲೆಟಿನಲ್ಲಿಂದ ಅರ್ಧಕ್ಕೆ ಎದ್ದು ಬಂದು ಅವರು ಒಂದು ರಾತ್ರಿ ವಿಡಿಯೋ ಮಾಡಿ ಹಾಕ್ತಾರೆ. ಅಲ್ಲಿಂದ ಅವರು ಚಾನಲನ್ನೇ ಬಿಟ್ಟು ಹೋಗ್ತಾರೆ. ಯಾಕಂದ್ರೆ ನನಗೆ ಸ್ವಾಭಿಮಾನ ಇದೆ, ನಾನು ನಿಜವಾದ ಜರ್ನಲಿಸ್ಟ್ ಆಗಬೇಕು ಅಂತೇಳಿ, ನಂದೇ ಯೂಟ್ಯೂಬ್ ಚಾನಲ್ ಇದೆ, ನಾನು ಯೂಟ್ಯೂಬ್ ಚಾನಲ್ನ ನಡ್ಸ್ಕೊಂಡು ಹೋಗ್ತೀನಿ ಅಂತೇಳಿ ಅಶ್ವತ್ಥಿಗ ಅವರು ಬಿಟ್ಟು ಹೋಗ್ತಾರೆ. ಆದ್ರೆ ನಿಮಗಳಿಗೆ ಏನಾಗಿದೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಅವ್ರು ಪವರ್ ಟಿವಿ ರಾಕೇಶ್ ಶೆಟ್ಟಿ ಏನು ಇದ್ದಾನೆ, ಒಬ್ಬ ದೊಡ್ಡ ಫ್ರಾಡ್, ಅವನು ಪತ್ರಕರ್ತನೇ ಅಲ್ಲ, ಅವನು ಪತ್ರಕರ್ತನೇ ಅಲ್ಲ. ಯಾಕೆ ಅಂತಂದ್ರೆ ನೋಡಿ, ಪವರ್ ಟಿವಿ ರಾಕೇಶ್ ಶೆಟ್ಟಿ ಅವರ ಜೊತೆಗೆ ಒಬ್ಬ ಪ್ರಶಾಂತ್ ರೈ ಅಂತಕ್ಕಂಥವನು ಇದ್ದಾನೆ. ಆ ಅವನು ದೊಡ್ಡ ಫ್ರಾಡ್, ಸೌಜನ್ಯ ಹೋರಾಟಗಾರರಾಗಿರ್ತಕ್ಕಂತಹ ಆ ಹೆಣ್ಣು ಮಗಳ ಮೇಲೆ ಕೆಟ್ಟ ಕೆಟ್ಟ ಪದವಾಗಿ ನಿಂದನೆ ಮಾಡ್ತಾನೆ. ಅದರ ಮೇಲೆ ಅವರು ಯಾರು ಪವರ್ ಟಿವಿ ರಾಕೇಶ್ ಶೆಟ್ಟಿ ಈ ಪ್ರಶಾಂತ್ ರೈಯನ್ನ ಇಟ್ಟುಕೊಂಡು ಕೆಟ್ಟ ಕೆಟ್ಟ ಪದಗಳನ್ನ ನಿಂದಿಸ್ತಾನೆ. ಆ ಪ್ರಶಾಂತ್ ಅಂತಕ್ಕಂತಹ ನಟೋರಿಯಸ್ ರೌಡಿ ಏನಿದ್ದಾನೆ, ರೌಡಿ ಶೀಟರ್. ರೌಡಿ ಶೀಟರ್ ಅಂತಂದ್ರೆ ಎರಡು ರೀತಿಯಾಗಿ ಬರುತ್ತೆ. ಕೆಲವೊಂದು ಈಗ ಇತ್ತೀಚಿನ ದಿನಗಳಲ್ಲಿ ಹೋರಾಟಗಾರರ ಮೇಲೂ ಕೂಡ ಇನ್ನ ರೌಡಿ ಶೀಟರ್ ಆಗ್ತಾ ಇದೆ, ಆಗಿದ್ದುಂಟು. ಹಾಗಾಗಿ ಈತ ಆ ತರದಂತಹ ರೌಡಿ ಶೀಟರ್ ಅಲ್ಲ, ಈತ ಬ್ಲಾಕ್ ಮೇಲ್ ರೌಡಿ ಶೀಟರ್ ಅಂತೇಳಿ. ಈ ಪ್ರಶಾಂತ್ ರೈ ಈ ಸೌಜನ್ಯ ಹೋರಾಟಗಾರರಂತ ಹೆಣ್ಣು ಮಗಳ ಮೇಲೆ ಯಾವಾಗ ನಿಂದಿಸ್ತಾನೆ, ಅದು ಕಂಪ್ಲೇಂಟ್ ಆಗುತ್ತೆ. ಇದನ್ನ ಎಲ್ಲಿ ಹಿಡಿತಾರೆ ಅಂತಂದ್ರೆ ಗೋವಾದಲ್ಲಿ ಹಿಡಿತಾರೆ ಈ ಪ್ರಶಾಂತನ್ನ.
ಪ್ರಶಾಂತನ್ನ ಗೋವಾದಲ್ಲಿ ಹಿಡಿತಾರೆ. ಆ ಗೋವಾದಲ್ಲಿ ಒಂದು ವೇಶ್ಯಾವಾಟಿಕೆ ನಡೆಸ್ತಕ್ಕಂತಹ ಹೆಣ್ಣು ಮಕ್ಕಳು ಇರ್ತಕ್ಕಂತಹ ಅಡ್ಡೆಯಲ್ಲಿ ಈತನನ್ನ ಬಂಧಿಸ್ತಾರೆ, ಪ್ರಶಾಂತ್ ಅಂತಕ್ಕಂಥವನ್ನ. ಇಂಥವನನ್ನ ಇಟ್ಕೊಂಡು ಶಾಲಾ ಶಿಕ್ಷಕಿಯರ ಮೇಲೆ ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದು, ಸರ್ಕಾರಿ ಅಧಿಕಾರಿಗಳ ಮೇಲೆ ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದು, ಹಿಡನ್ ಕ್ಯಾಮ್ರಾಗಳನ್ನ ಇಟ್ಕೊಂಡ್ಬಿಟ್ಟು ಈ ಪವರ್ ಟಿವಿ ರಾಕೇಶ್ ಶೆಟ್ಟಿ ಅಂತಕ್ಕಂಥವನು ಇಂತಹ ರೌಡಿಗಳನ್ನ ಇಟ್ಕೊಂಡ್ಬಿಟ್ಟು ಅವ್ರ ಮುಖಾಂತರ ಈ ಕೆಲಸಗಳನ್ನ ಮಾಡಿಸ್ತಾನೆ. ಪೊಲೀಸರಿಗೂ ಕೂಡ ಬಿಟ್ಟಿಲ್ಲ. ಈತ ಯಾಕೆ ಜಾಸ್ತಿ ಅರೆಸ್ಟ್ ಆಗ್ತಾ ಇಲ್ಲ ಅಂತಂದ್ರೆ ಕೆಲವೊಂದು ರಾಜಕಾರಣಿಗಳು ಇರಬಹುದು, ಸ್ವಪಕ್ಷದವರು ಇರ್ಬೋದು ಅಥವಾ ಅಪೋಸಿಟ್ ಪಕ್ಷದವರು ಇರ್ಬೋದು. ಇವರು ಇಂತಹ ಒಂದು ಆ ಅವರೇ ಹಿಟ್ಟು ಹಿಂಡು ಕೊಟ್ಟು ಬ್ಲಾಕ್ ಮೇಲ್ ಮಾಡಿ ಅಂತೇಳಿ ಇವರನ್ನ ಆ ಬ್ಲಾಕ್ ಮೇಲ್ ಮಾಡಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ. ರಾಜಕಾರಣಿಗಳ ಬೆಂಬಲ ಇರೋದ್ರಿಂದಲೇ ಈತ ಜಾಸ್ತಿ ಅರೆಸ್ಟ್ ಆಗಿಲ್ಲ. ಆದ್ರೆ I P S ರವಿಕಾಂತೇಗೌಡರವರು ಇವರ ಮೇಲೆ ನೇರವಾಗಿ ಕೇಸ್ ಹಾಕ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ಜೈಲು ಶಿಕ್ಷೆ ಕೂಡ ಮೂರು ತಿಂಗಳು ಜೈಲು ಶಿಕ್ಷೆ ಕೂಡ ಆಗಿರ್ತಕ್ಕಂಥದ್ದು. ಇಂಥ ಬ್ಲಾಕ್ ಮೇಲ್ ಮಾಡ್ತಾನೆ ಸರ್ಕಾರಿ ಅಧಿಕಾರಿಗಳು, ಪೊಲೀಸ್ಗಳು. ಇನ್ನೂ ಮಾಹಿತಿ ಏನ್ ಬರ್ತಾ ಇದೆ ಅಂತಂದ್ರೆ, ಆಡ್ತಕ್ಕಂಥ ವಿಷಯ ಏನು ಅಂತಂದ್ರೆ, ಈತ ಜಡ್ಜ್ಗಳಿಗೂ ಕೂಡ ಕೂಡ ಬಿಟ್ಟಿಲ್ಲ. ಹಿಡನ್ ಕ್ಯಾಮ್ರಾ ಇಟ್ಕೊಂಡು ಈತ ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ದಂಧೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ ಅಂತೇಳಿ. ಈ ಪವರ್ ಟಿವಿ ಏನು ಸ್ಟುಡಿಯೋ ಏನಿದೆ ಮಾಧ್ಯಮದ ಸ್ಟುಡಿಯೋದಲ್ಲಿ, ಆ ಸ್ಟುಡಿಯೋದಲ್ಲಿನೇ ಏನು ಹೆಣ್ಣು ಮಕ್ಕಳು ಏನು ಡ್ರೆಸ್ಸಿಂಗ್ ಚೇ ಡ್ರೆಸ್ ಚೇಂಜ್ ಮಾಡ್ತಾರೆ, ಅಲ್ಲಿ ಕೂಡ ಹಿಡನ್ ಕ್ಯಾಮ್ರಾವನ್ನ ಇಟ್ಟುಬಿಟ್ಟು ಹೆಣ್ಣು ಮಕ್ಕಳನ್ನ ಬ್ಲಾಕ್ ಮೇಲ್ ಮಾಡಿ ಬ್ಲಾಕ್ ಮೇಲ್ ಮಾಡಿ ಅವರನ್ನ ಮಂಚಕ್ಕೆ ಕರಿತಕ್ಕಂಥ ಕೆಲಸ ಮಾಡಿ ಚಪ್ಪಲಿ ಏಟ್ ಪವರ್ ಟಿವಿ ರಾಕೇಶ್ ಶೆಟ್ಟಿ ಒಂದ್ಸರಿ ಹೆಣ್ಮಕ್ಳು ಬೇಸ್ ಚಪ್ಪಲಿ ಏಟ್ ಬಡ್ದಿದ್ರು. ಅವನ ಅವತಾರ ನೋಡ್ಬೇಕಾಯ್ತು, ಹಿಂಗೆ ಆಗಿಬಿಟ್ಟಿದ್ದ ಅವನು. ಆದ್ರೆ ಅಂಥ ನೀಚ ಕೃತ್ಯಗಳನ್ನ ಮಾಡ್ತಕ್ಕಂತಹ ಪವರ್ ಟಿವಿ ರಾಕೇಶ್ ಶೆಟ್ಟಿ ಇಂದಾನೆ ಇವನು ದೊಡ್ಡ ಕ್ರಿಮಿನಲ್ ಇದ್ದಾನೆ. ಇನ್ನು ದುಡ್ಡಿಗೋಸ್ಕರಾಗಿನ ಬರೀ ಹಿಡನ್ ಕ್ಯಾಮ್ರಾ ಇಟ್ಕೊಳ್ಳೋದು, ಅಧಿಕಾರಿಗಳ ಹತ್ರ ಪೊಲೀಸರನ್ನು ಬಿಟ್ಟಿಲ್ಲ, ಯಾವ ಸರ್ಕಾರಿ ಅಧಿಕಾರಿಗಳನ್ನು ಬಿಟ್ಟಿಲ್ಲ, ಎಲ್ಲರ ಹತ್ರನೂ ಕೂಡ ಹಿಡನ್ ಕ್ಯಾಮ್ರಾ ಇಡೋದು, ಸ್ವಲ್ಪ ಸ್ವಲ್ಪನೇ ಅವ್ರ ಹತ್ರ ಮಾತಾಡ್ಸೋದು, ಆಮೇಲೆ ಬ್ಲಾಕ್ ಮೇಲ್ ಮಾಡೋದು, ದುಡ್ಡು ಮಾಡೋದು, ಈ ತರನಾದಂತಹ ಕೆಲಸವನ್ನ ಈ ಪವರ್ ಟಿವಿ ರಾಕೇಶ್ ಶೆಟ್ಟಿ ಆ ನಟೋರಿಯಸ್ ರೌಡಿಯಿಂದನೇ ಪ್ರಶಾಂತನ್ನ ಇಟ್ಕೊಂಡ್ಬಿಟ್ಟು ಮಾಡ್ತಾ ಇದ್ದಾನೆ. ಇಂತಹ ಪವರ್ ಟಿವಿ ರಾಕೇಶ್ ಶೆಟ್ಟಿ ಏನು ಪೌಡರ್ ಟಿವಿ ರಾಕೇಶ್ ಶೆಟ್ಟಿ ಏನಿದ್ದಾನೆ, ಇಂಥವನ ಬಂಡವಾಳ ಮುಖವಾಡ ಬಯಲಾಗಿದೆ ಎನ್ನುವಂಥದ್ದು. ಮತ್ತು ಅಲ್ಲದೆ ಈಗ ಜೈಲು ಶಿಕ್ಷೆ ಕೂಡ ಆಗಿರ್ತಕ್ಕಂಥದ್ದು ಆತನಿಗೆ. ಈ ಪವರ್ ಟಿವಿ ರಾಕೇಶ್ ಶೆಟ್ಟಿದು ಒಂದೊಂದಲ್ಲ, ನಾವು ಈ ಹಿಂದೆನೇ ಸೌಜನ್ಯ ಹೋರಾಟಗಾರರು ಹೇಳಿದ್ರು, ಗಿರೀಶ್ ಮಠಣ್ಣ ಅವರು ಕೂಡ ಹೇಳಿದ್ರು, ಈತನ ಒಂದೊಂದೇ ಕತೆಗಳನ್ನ ಬಿಚ್ಚಿಡ್ತೀವಿ ಅಂತೇಳಿ. ಇನ್ನ ಬಿಚ್ಚಿಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಪವರ್ ಟಿವಿ ರಾಕೇಶ್ ಶೆಟ್ಟಿಯ ಬಂಡವಾಳ ಏನು ಅನ್ನೋದನ್ನ ಶೀಘ್ರದಲ್ಲೇ ನಾವು ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಇನ್ನೂ ಬಹಳಷ್ಟು ಇದೆ ಈತಂದು, ಈತ ಏನೇನು ಕೆಲಸಗಳನ್ನ ಮಾಡಿದ್ದಾನೆ, ಪ್ರತಿಯೊಂದು ಇಂಚಿಂಚು ಮಾಹಿತಿಯನ್ನ ಹೊರಗಿಡ್ತಕ್ಕಂತಹ ಕೆಲಸವನ್ನ ನಾವು ಮಾಡ್ತಾ ಹೋಗ್ತೇವೆ.
ಈತನ ಬಂಡವಾಳ ಎಲ್ಲವನ್ನೂ ಕೂಡ ಬಯಲು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಇದು ಹಲವಾರು ಜನರಿಗೂ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಬಿ ಎಲ್ ಆರ್ ಪೋಸ್ಟ್ ಕೂಡ ವರದಿ ಮಾಡಿರ್ತಕ್ಕಂಥದ್ದು ಈ ಒಂದು ವಿಷಯವನ್ನ. ಹಲವಾರು ಜನರು ಹೇಳ್ತಾ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೌಜನ್ಯ ಶಾಪ, ಸೌಜನ್ಯ ಶಾಪ, ಈತ ಸೌಜನ್ಯ ಆ, ಹೋರಾಟಕ್ಕೆ ಅಡ್ಡಿಯಾಗಿ ನಿಂತುಕೊಂಡು ಅತ್ಯಾಚಾರಿಗಳ ಪರ ಈತ ಕೆಲಸವನ್ನ ಮಾಡ್ತಾ ಇದ್ದ ಎನ್ನುವಂತಹ ಕಾರಣಕ್ಕೆ ಇದು ಈತನನ್ನ ಸೌಜನ್ಯ ಶಾಪವೇ ಈತನಿಗೆ ತಟ್ಟಿದೆ ಎನ್ನುವಂತಹ ಆ ಮೆಸೇಜ್ಗಳು ಕೂಡ ಆ, ಸಾಮಾಜಿಕ ಮಾಧ್ಯಮಗಳಲ್ಲಿ ಬಹಳಷ್ಟು ವೈರಲ್ ಹರಡ್ ಹರಡ್ತಾ ಇರತಕ್ಕಂಥದ್ದು. ಹಾಗಾಗಿ ಸೌಜನ್ಯಳ ಶಾಪ ಏನು ಒಂದು ದೈವಿ ಶಕ್ತಿನೇ ಆ, ಈತನನ್ನ ಆಟ ಆಡಿಸ್ತಾ ಇದೆ ಎನ್ನುವಂತಹ ಮಾತನ್ನು ಹೇಳ್ತಾ ಹೋಗ್ತೇನೆ. ಬಂಧುಗಳೇ, ತಮ್ಗೇನು ಅನಿಸ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.